ಜೈ ಗುರು. ಸಂಜೀವಿನಿ ಮಂತ್ರದಿಂದ ಕುಂಡಲಿನಿ ಶಕ್ತಿ ಜಾಗೃತಿಯಾಗುತ್ತದೆ. ಕುಂಡಲಿನಿ ಶಕ್ತಿ ಜಾಗೃತಿ ಇದು ಎಲ್ಲರ ಒಂದು ಆರಾಧನೆಯ ಮೂಲ ಉದ್ದೇಶ. ಅಂದರೆ ನಾವು ದೇವರನ್ನು ಪೂಜಿಸ್ತೇವೆ, ಆರಾಧಿಸ್ತೇವೆ, ವ್ರತ ಮಾಡ್ತೇವೆ, ಜಪ ಮಾಡ್ತೇವೆ, ಧ್ಯಾನ ಮಾಡ್ತೇವೆ. ಇದೆಲ್ಲದರ ಮೂಲ ಉದ್ದೇಶ ಆ ಪರಮಾತ್ಮನ ಮಾತೃಶಕ್ತಿಯ ಜಾಗೃತಿ. ಹೌದು, ಈ ಒಂದು ಶಕ್ತಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗದಿದ್ದರೆ ನಮ್ಮಲ್ಲಿ ಯಾವುದೇ ಪರಿವರ್ತನೆ ಬದಲಾವಣೆಗಳಾಗುವುದಿಲ್ಲ. ಕುಂಡಲಿನಿ ಜಾಗೃತಿ ಆದರೆ ಮಾತ್ರ ನಮ್ಮ ಎಲ್ಲ ಸಮಸ್ಯೆಗಳ ಅಂತ್ಯವಾಗುತ್ತದೆ. ಮತ್ತು ದೇವರು ಅಂದರೆ ಏನು, ನಾನು ಅಂದರೆ ಯಾರು, ಅಥವಾ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಸಿಗುತ್ತೆ. ಅಲ್ಲಿಯವರೆಗೆ ನಿಮಗೆ ಯಾವುದೇ ರೀತಿಯ ಉತ್ತರ ಸಿಗೋದಿಲ್ಲ ಮತ್ತು ಆಧ್ಯಾತ್ಮಿಕ ಅನುಭವಗಳಾಗೋದಿಲ್ಲ. ಈ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದು ಹೇಗೆ? ಕುಂಡಲಿನಿ ಶಕ್ತಿ ಜಾಗೃತಿಯಾಗಲು ಇರುವ ಅತ್ಯಂತ ಸರಳ ಮತ್ತು ಸುಲಭ ಮಾರ್ಗ ಅಂದರೆ ಸಂಜೀವಿನಿ ಮಂತ್ರ ಜಪ. ಹೌದು, ಇಲ್ಲೇನಾಗುತ್ತೆ ಅಂದರೆ ಈ ಒಂದು ಸಂಜೀವಿನಿ ಮಂತ್ರವನ್ನು ನಾವು ಹಲ್ಲು ನಾಲಿಗೆ ತುಟಿ ಅಲುಗಾಡಿಸಿ ನಿರಂತರವಾಗಿ ಜಪ ಮಾಡೋದ್ರಿಂದ ನಮ್ಮಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತದೆ. ಈ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ನಮ್ಮಲ್ಲಿ ವಿವಿಧ ರೀತಿಯ ಬದಲಾವಣೆಗಳಾಗುತ್ತೆ. ಆಮೇಲೆ ನಾವೇನು ದೇವರ ದರ್ಶನ ಮಾಡಬೇಕು, ದೇವರಂದರೆ ಯಾರು, ನಮಗೇನು ಉತ್ತರ ಕೊಡ್ತಾ ಇಲ್ಲ ದೇವರು, ಅಥವಾ ದೇವರಿದ್ದಾನ ಅಥವಾ ಇಲ್ಲ, ಅಥವಾ ದೇವರಿದ್ದರೆ ಯಾವ ಥರ ಇದ್ದಾನೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆದ ನಂತರ ನಿಮಗೆ ಸಿಗುತ್ತೆ. ಕೆಲವರು ಹೇಳ್ತಾರೆ ಇಪ್ಪತ್ತು ವರ್ಷ ಸಾಧನೆ ಮಾಡಬೇಕು, ಆವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಇಲ್ಲ ಹಿಮಾಲಯಕ್ಕೆ ಹೋಗಬೇಕು ಅಲ್ಲಿ ಜಾಗೃತಿ ಆಗುತ್ತೆ ಅಂತ. ಬಟ್ಟು ಅದು ನಿಜ. ಬಟ್ಟು ಈ ಸಿದ್ಧಯೋಗದಲ್ಲಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಗುರುಗಳ ಫೋಟೋ ಮತ್ತು ಸಂಜೀವಿನಿ ಮಂತ್ರದ ಧ್ಯಾನದಿಂದ ನಿಮ್ಮಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತದೆ. ಈ ರೀತಿಯ ಅದ್ಭುತ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಾಧ್ಯವಿಲ್ಲ. ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆಗುವುದು. ಅಂತಹ ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಕ್. ನಾವು ಮಾಡುವ ಎಲ್ಲ ದೇವರ ಆರಾಧನೆಗಳು, ಪೂಜೆಗಳು ಎಲ್ಲದರ ಮೂಲ ಉದ್ದೇಶ ಕುಂಡಲಿನಿ ಶಕ್ತಿ ಜಾಗೃತಿ. ಈ ಶಕ್ತಿ ಜಾಗೃತಿ ಆಗದಿದ್ದರೆ ಮನುಷ್ಯನಲ್ಲಿ ಯಾವುದೇ ರೀತಿಯ ಆಧ್ಯಾತ್ಮಿಕ ಬದಲಾವಣೆಗಳಾಗಲಿ, ಸಮಸ್ಯೆಗಳ ಅಂತ್ಯವಾಗಲಿ, ಹಾಗೆ ನಮ್ಮಲ್ಲಿ ಒಳಗಡೆ ಕಾಡುತ್ತಿರುವ ನೂರಾರು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಈ ಎಲ್ಲ ಉತ್ತರ ಸಿಗೋದಾದರೆ ಅದು ಎಲ್ಲಿ ಸಿಗುತ್ತೆ ಅಂದರೆ ನಿಮ್ಮೊಳಗೆ ಮಾತ್ರ ಸಿಗುತ್ತದೆ. ಅದು ಈ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ಈ ಸಂಜೀವಿನಿ ಮಂತ್ರವನ್ನು ಜಪಿಸಿ ಇದರ ಲಾಭವನ್ನು ಪಡೆಯಿರಿ ಹಾಗೂ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿಕೊಂಡು ಜೀವನದಲ್ಲಿ ಇದರ ಉಪಯೋಗವನ್ನು ಪಡೆದು ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಿ. ಜೈ ಗುರುದೇವ್.
Kling Kling Krishna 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 Kling Kling.